ಹಾಯ್, ಎಲ್ರಿಗೂ ನಮಸ್ಕಾರ. ಇದು ಏನು ವಿಡಿಯೋನಪ್ಪ ಅಂದರೆ, ಇದೊಂದು ನಾನು ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದೆ, ಇದು ಒಂದು ಮೀನು ಸಾಕಾಣಿಕೆ ಬಗ್ಗೆ. ಅದರಲ್ಲಿ ಕೆಲವೊಂದಿಷ್ಟು ಜನ ಮೆಸೇಜ್ ಮಾಡಿದರು ನನಗೆ, ಸರ್ ಇದನ್ನು ಯಾವ ರೀತಿ ಮಾಡಬೇಕು, ಹೆಂಗೆ ಮಾಡಿದ್ರೆ ನಮಗೆ ಲಾಭ ಸಿಗುತ್ತೆ ಮೀನು ಸಾಕಾಣಿಕೆ ಬಗ್ಗೆ ಅಂತ ಕೇಳಿದರು. ಹಾಗಾಗಿ ಈ ವಿಡಿಯೋನ ನಾನು ಮಾಡ್ತಿದ್ದೀನಿ. ಇದನ್ನು ನೋಡಿ, ಮೀನು ಸಾಕಾಣಿಕೆ ಮಾಡಿ ಯಾರಿಗೆ ಫಿಶ್ ಪಾಂಡ್ ಮಾಡಬೇಕು, ನಾನು ಮೀನು ಸಾಕಾಣಿಕೆ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರುತ್ತೆ ಅವ್ರುಗಳಿಗೆ ಹೇಳೋದೇನಪ್ಪ ಅಂದರೆ, ಈಗ ನೋಡಿ ನಾವು ಮಾಡ್ತಾ ಇರೋ ರೀತಿ ನಿಮ್ಗೆ ತೋರಿಸ್ತಿದೆ. ಇದರಲ್ಲಿ ನಮ್ಮದು ಫಸ್ಟೇ ಸ್ವಲ್ಪ ಮಣ್ಣು ತೆಗೆದಿದ್ದು, ತೋಟಕ್ಕೆ ಮಣ್ಣು ಹೊಡ್ಸಿದ್ದು, ಗುಂಡಿ ಇದ್ದಿದ್ದರಿಂದ ನಾವು ಅದನ್ನೇ ಆಲ್ಟರ್ನೇಟ್ ಮಾಡಿದ್ದೀವಿ. ಬಟ್ ನೀವು ಯಾರು ಮಾಡ್ಕೋಬೇಕು ಮಾಡಬೇಕು ಅಂತ ಇಂಟ್ರೆಸ್ಟ್ ಇರುತ್ತೆ ಅವ್ರಿಗೆ ನಿಮ್ಮದು ಫಸ್ಟ್ ಜಾಗ ಎಷ್ಟಿರುತ್ತೆ ಅದರಲ್ಲಿ ನೋಡ್ಕೊಳ್ಳಿ. ನೋಡಿಕೊಂಡು ನಿಮಗೆ ಡೀಪ್ ಹೆಂಗೆ ಹೋದರೂ ಸೆವೆನ್ ಫೀಟ್ ಆಳ ಇರಲೇಬೇಕು. ಮತ್ತು ಒಂದು ಲೆಂತು ಸ್ವಲ್ಪ ದೊಡ್ಡದಾಗಿದ್ರೇ ಒಳ್ಳೆಯದು. ಚಿಕ್ಕದಾಗಿದ್ದರೆ ಮೀನು ಸ್ವಲ್ಪ ಫ್ರೀಯಾಗಿ ಬೆಳೆಯೋಕ್ಕಾಗಲ್ಲ, ಹಿಂಸೆ ಆಗುತ್ತೆ. ದೊಡ್ಡದಾಗಿ ಸ್ವಲ್ಪ ಒಂದು ಸೆವೆನ್ ಫೀಟ್ ಏಯ್ಟ್ ಫೀಟ್ ಆಳ ತೆಗೆಸ್ಕೊಂಡು, ಉದ್ದ ಬಂದು ನಮ್ಮದು ನಾವು ಮಾಡಿಸಿರೋದು ಒಂದು ನಲ್ವತ್ತಡಿ ಉದ್ದ, ಇಪ್ಪತ್ತಡಿ ಅಗಲ. ಇಪ್ಪತ್ತಡಿ ಅಗಲ ಇದೆ, ನಲ್ವತ್ತಡಿ ಉದ್ದ ನಾವು ಮಾಡಿಸಿದ್ದೀವಿ. ನೀವು ಯಾವ ರೀತಿ ನಿಮಗೆ ಅನುಕೂಲತೆ ಇದೆಯೋ ಅದ್ರ ಮೇಲೆ ನೀವು ಮಾಡಿಸ್ಕೊಂಡ್ರೆ ಒಳ್ಳೆಯದು. ಬಟ್ ನಾವು ಈಗ ಮಾಡಿಸ್ತಾ ಇರೋದು ಯಾವ ರೀತಿನಪ್ಪ ಅಂದರೆ, ಈಗ ನೋಡಿ ನಾನು ಒಂದು ಆರಡಿ ಆರಡಿಯಿಂದ ಏಳು ಅಡಿ ಆಳ ಇದೆ ನಮ್ಮದು. ಬಟ್ ಲೆಂತ್ ಬಂದು ನಲ್ವತ್ತಡಿ ಇದೆ, ಇಪ್ಪತ್ತಡಿ ಅಗಲ ಇದೆ. ಇದನ್ನು ನೀವು ಮಾಡ್ಕೊಂಡು ಸ್ವಲ್ಪ ಅದಕ್ಕೆ ನೀರು ಲೋಡ್ ಮಾಡಬೇಕು. ಒಂದು ನೀರು ಲೋಡ್ ಮಾಡಿ ಒಂದು ಟ್ವೆಂಟಿ ಡೇಸ್ವರೆಗೂ ನೀವು ಬಿಡಬೇಕು. ನೀರು ಲೋಡ್ ಮಾಡ್ಕೊಂಡು ಟ್ವೆಂಟಿ ಡೇಸ್ ಬಿಟ್ಟು ಅದಾದಮೇಲೆ ಆ ನೀರಿಗೆ ಸಗಣಿ, ಹಸಿನ ಸಗಣಿ ಏನಿರುತ್ತೆ ಗೊಬ್ಬರ, ಅದನ್ನು ತಂದು ಅದಕ್ಕೆ ಎರಚಬೇಕು. ಒಂದು ಎಷ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ಮಂಕ್ರಿಯಷ್ಟು ಸಗಣಿನ ಎರಚಿ ಬಿಟ್ಟು ಒಂದು ಫಿಫ್ಟೀನ್ ಡೇಸ್ ಅದನ್ನು ಬಿಡಬೇಕು. ಅದರಲ್ಲೇ ಮರಿ ತಕ್ಷಣ ತಂದು ಮರಿಗಳನ್ನ ಬಿಡಬೇಡಿ. ಅದಕ್ಕೆ ನೀರು ಲೋಡ್ ಮಾಡಿ ಟ್ವೆಂಟಿ ಡೇಸ್ವರೆಗೂ ನೀವು ಓಪನ್ ಬಿಡಬೇಕು. ಓಪನ್ ಬಿಟ್ಟು ಅದೆಲ್ಲ ಕರಗಿ ಅದರಲ್ಲಿ ಸೂಕ್ಷ್ಮ ಜೀವಾಣುಗಳು ಉತ್ಪತ್ತಿ ಆಗಬೇಕು. ಸಗಣಿ ಏನು ಎರಚಿರ್ತೀರಿ ಅದರಲ್ಲಿ ಸೂಕ್ಷ್ಮ ಜೀವಾಣು ಉತ್ಪತ್ತಿ ಆಗಿ ನೀವು ಅದಾದಮೇಲೆ ಸುಣ್ಣಗಳನ್ನ ಸುಣ್ಣ ಮತ್ತು ಎಲ್ಲ ನೀರಿಗೆ ಹಾಕಿ ಸಗಣಿ ಸುಣ್ಣ ಎಲ್ಲನೂ ಹಾಕಬೇಕು. ಹಾಕಾದ್ಮೇಲೆ ಟ್ವೆಂಟಿ ಡೇಸ್ ಬಿಡಬೇಕು. ಬಿಟ್ಟು ಅದಾದಮೇಲೆ ಮರಿಗಳನ್ನ ತಂದು ಬಿಡಿ. ಟಾರ್ಪಲ್ ಹಾಕಿ ಯಾವುದೇ ಕಾರಣಕ್ಕೂ ನೀವು ಮೀನು ಸಾಕಾಣಿಕೆ ಮಾಡ್ತೀವಿ ಅಂತ ಹೋಗ್ಬೇಡಿ. ಯಾಕೆ ಅಂದರೆ ಯಾವುದೇ ಕಾರಣಕ್ಕೂ ಮೀನು ಸಕ್ಸಸ್ ಆಗಲ್ಲ. ಎಲ್ಲ ಮರಿಗಳು ಸುಮಾರು ಸಾಯ್ತವೆ. ಮತ್ತು ಟಾರ್ಪಲಲ್ಲಿ ನಿಮಗೆ ಗ್ರೋತ್ ಬರಲ್ಲ, ಬೇಗ ಗ್ರೋತ್ ಆಗಲ್ಲ. ಸುಮ್ಮನೆ ಮಾಡಿ ನೀವು ಸುಮ್ಮನೆ ದುಡ್ಡನ್ನ ವೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೀರಿನ ಸೌಕರ್ಯ ಚೆನ್ನಾಗಿತ್ತು, ನಿಮ್ಮಲ್ಲಿ ನೀರು ಅಥವಾ ಕವಲೆ ನೀರಿತ್ತು, ಬಾವಿ ನೀರಿತ್ತು ಅಂದರೆ ಮಾತ್ರನೇ ನೀವು ಈ ಧೈರ್ಯ ಮಾಡಬೇಕು, ಮೀನು ಸಾಕಾಣಿಕೆ ಮಾಡೋ ಬಗ್ಗೆ ಇಂಟ್ರೆಸ್ಟ್ ತಗೋಬೇಕು. ಅದನ್ನು ಬಿಟ್ಟು ಟಾರ್ಪಲಲ್ಲಿ ಯಾವುದೇ ಕಾರಣಕ್ಕೂ ನಾನು ನಿಮ್ಮಲ್ಲಿ ಹೇಳೋದೇನು ಅಂದರೆ, ಟಾರ್ಪಲಲ್ಲಿ ಯಾವುದೇ ಕಾರಣಕ್ಕೂ ಮೀನು ಸಾಕಾಣಿಕೆ ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು. ಈ ರೀತಿ ನೀವು ಓಪನ್ ಆಗಿ ನೀರು ಸೌಕರ್ಯ ಚೆನ್ನಾಗಿ ಇತ್ತು ನಿಮಗೆ ಅನ್ನೋದಾದರೆ ಈ ರೀತಿ ಮೀನು ಸಾಕಾಣಿಕೆ ಮಾಡಿ. ನಮ್ಮಲ್ಲಿ ಬಿಟ್ಟಿರೋಂಥ ಮರಿಗಳು ಯಾವುದೂ ತೊಂದರೆ ಆಗಿಲ್ಲ. ಯಾಕೆ ಅಂದರೆ ನಾವು ಟಾರ್ಪಲ್ ಹಾಕ್ತೇನೆ ಮಾಡಿರೋದು. ಮರಿಗಳನ್ನ ಆಯ್ಕೆ ಮಾಡ್ಬೇಕಾದ್ರೆ ಒಳ್ಳೆ ಗ್ರೋತ್ ಇರೋಂಥ ಮರಿಗಳನ್ನ ತಂದುಬಿಟ್ಟು ಸಾಕಾಣಿಕೆ ಮಾಡಿ, ಎಲ್ಲರಿಗೂ ಅನುಕೂಲ ಆಗುತ್ತೆ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.